ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಕಾರಂಗ ಹರಳು.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳುವಿರಿ ಭತ್ತದಲ್ಲಿ ಬರುವ ಪ್ರಮುಖ ರೋಗಗಳು ಹಾಗೂ ನಿರ್ವಹಣಾ ಕ್ರಮಗಳು ಕುರಿತು ಸಸ್ಯ ರೋಗ ತಜ್ಞರಾದ ಡಾಕ್ಟರ್ ಅಮರೇಶ್ ವೈಎಸ್ ಅವರೊಡನೆ ಸಂದರ್ಶನ. ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಹಾಗೆ ಪೇಟೆ ಧಾರಣೆ. 7:20ಕ್ಕೆ ಜನಪದ ಸಂಗೀತ ಕಾರ್ಯಕ್ರಮದಲ್ಲಿ ದೇವದುರ್ಗ ತಾಲೂಕಿನ ಗಬ್ಬೂರು ಗ್ರಾಮದ ವೆಂಕಪ್ಪ ದಾಸರ್ ಮತ್ತು ಸಂಗಡಿಗರಿಂದ ದೊಡ್ಡ ಆಟದ ಪದಗಳನ್ನು ಕೇಳುವಿರಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಈಗ ಕೇಳಿ ಭತ್ತದಲ್ಲಿ ಬರುವ ಪ್ರಮುಖ ರೋಗಗಳು ಹಾಗೂ ನಿರ್ವಹಣಾ ಕ್ರಮಗಳು ಕುರಿತು ಸಸ್ಯ ರೋಗ ತಜ್ಞರಾದ ಡಾಕ್ಟರ್ ಅಮರೇಶ್ ವೈಎಸ್ ಅವರೊಡನೆ ಸಂದರ್ಶನವನ್ನ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಅಚ್ಚುಕಟ್ಟು ಪ್ರದೇಶದಲ್ಲಿ ಅಂತಂದರೆ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ಆಗಿರ್ಬೋದು ಅಥವಾ ಕೃಷ್ಣಾ ಅಚ್ಚುಕಟ್ಟು ಪ್ರದೇಶ ಆಗಿರ್ಬೋದು, ಈಗಾಗಲೇ ರೈತ ಬಾಂಧವರು ಭತ್ತವನ್ನು ನಾಟಿ ಮಾಡಿದ್ದಾರೆ. ಜೊತೆ ಭತ್ತದ ಬೆಳೆಯು ಕೂಡ ಅಲ್ಲಲ್ಲಿ ಚೆನ್ನಾಗಿದೆ. ರೈತ ಬಾಂಧವರು ಇತ್ತೀಚೆಗೆ ಸಾಕಷ್ಟು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸ್ತಿದ್ದಾರೆ. ಮುಖ್ಯವಾಗಿ ಎಲ್ಲ ಬೇಸಾಯ ಕ್ರಮಗಳಿಗಿಂತಲೂ ಕೂಡ ರೈತ ಬಾಂಧವರಿಗೆ ರೋಗಗಳ ಬಾಧೆ ತಪ್ಪಿದ್ದಲ್ಲ.
ರೋಗಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಕಷ್ಟು ಕ್ರಮಗಳನ್ನು ತಗೋತಿದ್ದಾರೆ. ಈ ನಿಟ್ಟಿನಲ್ಲಿ ಭತ್ತಕ್ಕೆ ಬರುವ ಪ್ರಮುಖ ರೋಗಗಳು ಯಾವ್ಯಾವಿದ್ದಾವೆ, ಅವುಗಳನ್ನು ಯಾವ ರೀತಿಯಾಗಿ ನಿರ್ವಹಣೆಯನ್ನು ಮಾಡಿದರೆ ಒಳ್ಳೆಯ ಇಳುವರಿಯನ್ನು ಪಡ್ಕೋಬಹುದು ಎಂಬಂಥ ಒಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ರೈತ ಬಾಂಧವರಿಗೆ ಮಾಹಿತಿಯನ್ನು ಮಾಡ್ಕೊಂಡು ಹೋಗಲಿಕ್ಕೆ ನಮ್ಮ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಸ್ಯ ರೋಗ ತಜ್ಞರಾದಂತಹ ಡಾಕ್ಟರ್ ಅಮರೇಶ್ YS ಅವರು ನಮ್ಮ ಜೊತೆ ಇದ್ದಾರೆ. ಅವರಿಂದ ಮಾಹಿತಿಯನ್ನು ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್, ಭತ್ತ ಅಂತಂದರೆ ನಮ್ಮ ಒಂದು ಬಹಳಷ್ಟು ವರ್ಷಗಳಿಂದ ಎರಡು ನದಿಗಳ ಮಧ್ಯದ ರೈತ ಬಾಂಧವರು ಬೆಳೀತಿದ್ದಾರೆ, ಒಳ್ಳೆಯ ಇಳುವರಿಯನ್ನು ಕೂಡ ಪಡ್ಕೋತಿದ್ದಾರೆ, ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸ್ತಿದ್ದಾರೆ. ಆದ್ರೂ ಕೂಡ ರೋಗಗಳು ರೈತ ಬಾಂಧವರಿಗೆ ಕಾಡ್ತಿರ್ತವೆ. ಮುಖ್ಯವಾಗಿ ಭತ್ತಕ್ಕೆ ಬರುವ ಪ್ರಮುಖ ರೋಗಗಳು ಯಾವ ಅಂತ ಹೇಳ್ತೀರಿ?
ನೋಡಿ, ಈಗ ಭತ್ತ ನಮ್ಮ ರಾಜ್ಯದ ಅಥವಾ ನಮ್ಮ ಎರಡು ಅಚ್ಚುಕಟ್ಟು ಪ್ರದೇಶದಲ್ಲದೆ ರಾಜ್ಯದ ಮತ್ತು ದೇಶದ ಒಂದು ಪ್ರಮುಖ ಆಹಾರ ಬೆಳೆಯಾಗಿದೆ.
ಹೌದು
ನಮ್ಮ ದೇಶದಲ್ಲಿ ನಾವು ಭತ್ತದಲ್ಲಿ ಬಹಳ ತಂತ್ರಜ್ಞಾನವನ್ನು ಅಳವಡಿಸಿ ವೆರೈಟಿಗಳು ಅನೇಕ ತಳಿಗಳನ್ನು ಅಭಿವೃದ್ಧಿಪಡಿಸಿ ಇವತ್ತಿನ ದಿವಸ ಭತ್ತ ಬೆಳೆಯುವಲ್ಲಿ ನಾವು ಭಾಳ ಮುಂಚೂಣಿಯಲ್ಲಿದ್ದೀವಿ. ಅದಲ್ಲದೆ ಭತ್ತದ ಇಳುವರಿಯು ಸಹ ನಾವು ಬಹಳ ಹೆಚ್ಚು ಪ್ರಮಾಣದಲ್ಲಿ ಪಡಿತಾ ಇದ್ದೀವಿ, ಇದರಲ್ಲೇನು ಸಂಶಯ ಇಲ್ಲ.
ಹೌದು ಹೌದು. ಸರಾಸರಿ ಇಳುವರಿ ನಮ್ಮದು ಒಳ್ಳೆ ಉತ್ತಮವಾಗಿದೆ.
ಆದರೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಆದರೂ ಸಹ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಭತ್ತ ಬೆಳೆಯುವುದರಿಂದ ಲಾಭಾಂಶ, ರೈತರಿಗೆ ಲಾಭದ ಒಂದು ಭಾಗ ಕಡಿಮೆ ಆಗ್ತಾ ಇದೆ, ಖರ್ಚು ಜಾಸ್ತಿ ಆಗ್ತದೆ.
ಓ, ಖರ್ಚು ಜಾಸ್ತಿ ಆಗ್ತದೆ. ಹಾಂ ಹಾಂ.
ಆ ಒಂದು ದೃಷ್ಟಿಯಲ್ಲಿ ನೋಡಿದಾಗ ಇವತ್ತ ಭತ್ತ ಬೆಳೆಯೋದು ಕೆಲವೊಂದು ಸಲ ಅಷ್ಟು ಲಾಭದಾಯಕ ಇಲ್ಲ ಅಂತೇಳಿ ಕೆಲವೊಬ್ಬ ರೈತರು ಅಭಿಪ್ರಾಯ ಪಡ್ತಾ ಇದ್ದಾರೆ.
ಹ್ಞೂ. ಹೌದು ಹೌದು ಹೌದು.
ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದ್ರೆ ಭತ್ತದ ಬೆಳೆಯಲ್ಲಿ ಆಗಿರ್ತಕ್ಕಂಥ ಖರ್ಚುಗಳು,
ಉತ್ಪಾದನಾ ವೆಚ್ಚ ಜಾಸ್ತಿ ಆಗ್ತಾ ಇದೆ.
ಉತ್ಪಾದನಾ ವೆಚ್ಚದಲ್ಲಿ ಮುಖ್ಯ ಪ್ರಮುಖ ಪಾತ್ರ ವಹಿಸ್ತಾ ಇರೋದಂತಂದರೆ ರೋಗ ಮತ್ತು ಕೀಟ.
ಹೌದು.
ಯಾಕಂದರೆ ರೈತರಿಗೆ ಹೆಚ್ಚು ಸಮಸ್ಯೆಯನ್ನು ಮತ್ತು ಖರ್ಚಿನ ಭಾಗ ಅಂದರೆ ಕೀಟನಾಶಕಗಳು, ರೋಗನಾಶಕಗಳನ್ನು ಬಳಕೆ ಮಾಡುವುದು, ಅವು ಸಿಂಪಡಣೆ ಮಾಡುವುದರ ಖರ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಹ್ಞೂ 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 ಹ್ಞೂ.
ಈ ಒಂದು ದೃಷ್ಟಿಯಲ್ಲಿ ಈ ಒಂದು ವಿಚಾರವಾಗಿ ನೋಡೋದಾದರೆ ಭತ್ತದಲ್ಲಿ ಅನೇಕ ರೋಗಗಳು ಹಲವಾರು ಕಾಲಗಳಿಂದ ಹಲವಾರು ವರ್ಷಗಳಿಂದ ಭತ್ತದಲ್ಲಿ ನಾವು ನೋಡ್ತಾ ಇದ್ದೇವೆ.
ಹೌದು ಹೌದು.
ಆದರೂ ಸಹ ಈ ರೋಗಗಳನ್ನು ನಾವು ಕೆಲವೊಂದು ಪದ್ಧತಿಗಳನ್ನು, ಸಮಗ್ರ ನಿರ್ವಹಣೆ ಪದ್ಧತಿಗಳನ್ನು ತಿಳ್ಕೊಂಡು ಅದರ ಬಗ್ಗೆ ನಾವು ಜಾಗೃತೆ ವಹಿಸಿದರೆ ಏನು ಭತ್ತದಲ್ಲಿ ಆಗ್ತಕ್ಕಂಥ ಖರ್ಚು ಈ ಕೀಟ ರೋಗಗಳ ಮೇಲೆ ಬಹಳ ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ ಮಾಡ್ಬೋದು.
ಕಡಿಮೆ ಮಾಡೋದ್ರ ಜೊತೆಗೆ ನಾವು ಲಾಭಾಂಶವನ್ನು ಸಹ ಪಡ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ. ಓಹೋ, ಸಮಗ್ರವಾಗಿ ರೋಗಗಳ ನಿರ್ವಹಣೆ ಮಾಡಬೇಕು.
ಸಮಗ್ರ.
ಹ್ಞೂ
ಹಾಗಾಗಿ ಭತ್ತದಲ್ಲಿ ಪ್ರಮುಖ ರೋಗಗಳು ಯಾವಂತಂದರೆ, ಈಗ ನೋಡಿ ಪ್ರಪಂಚದಾದ್ಯಂತ ದೇಶದಾದ್ಯಂತ ನಾವು ನೋಡಿದಾಗ ಭತ್ತದಲ್ಲಿ ಹಲವು ರೋಗಗಳು ಇದ್ದರೂ ಸಹ ರೋಗದ ಒಂದು ನಾವು ಲಿಸ್ಟ್ ಮಾಡಿದಾಗ ಕನಿಷ್ಠ ಭತ್ತದಲ್ಲಿ 30 ಶಿಲೀಂಧ್ರಗಳಿಂದ ರೋಗಗಳು ಬರ್ತಾ ಇದೆ, ಒಂದು 5ರಿಂದ 6 ದುಂಡಾಣುಗಳಿಂದ ಬರ್ತಾ ಇದೆ, ಆಮೇಲೆ ಒಂದು 3ರಿಂದ 4 ನಂಜಾಣುವಿನಿಂದ ಇದೆ, ಆಮೇಲೆ ಜಂತು ಹುಳುಗಳಿಂದ ಸಹ ನಾವು ಭತ್ತದಲ್ಲಿ ರೋಗವನ್ನು ನೋಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ. ಹ್ಞೂ.
ಬಟ್ ನಮ್ಮ ಭಾಗಕ್ಕೆ ಅಂದರೆ ಅದರಲ್ಲಿ ಮುಖ್ಯವಾಗಿ ನಾವು ಈ ಎರಡು ಕಮಾಂಡ್ ಏರಿಯಾ, ಕೃಷ್ಣ ಮತ್ತು ತುಂಗಭದ್ರಾ ಕಮಾಂಡ್ ಏರಿಯಾ, ಅದರಲ್ಲಿ ಮುಖ್ಯವಾಗಿ Raichur, ಬಳ್ಳಾರಿ ಮತ್ತು ಯಾದಗಿರಿ ಜಿಲ್ಲೆಗಳನ್ನು ನೋಡಿದಾಗ ಹಲವಾರು ರೋಗಗಳ ಇದ್ದರೂ ಸಹ ನಮ್ಮ ಭಾಗದಲ್ಲಿ ಕಾಡ್ತಕ್ಕಂಥ ಕೆಲವೇ ಕೆಲವು ರೋಗಗಳು, ಒಂದು 2 ರಿಂದ 3 ರೋಗಗಳು ಪ್ರಮುಖವಾಗಿ ರೈತನಿಗೆ ಜಾಸ್ತಿ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ.
ಹೌದು. ಹೋ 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 ಹೋ.
ರೈತನಿಗೂ ಸಹ ಈ ಎಲ್ಲ ರೋಗಗಳ ಬಗ್ಗೆ ಮಾಹಿತಿ ಇದೆ.
ಇದೆ.
ಆದರೂ ಸಹ ಕೆಲವೊಂದು ಸಂದರ್ಭದಲ್ಲಿ ಸಮಯಕ್ಕೆ ತಕ್ಕ ಹಾಗೆ ಸಿಂಪರಣೆಯನ್ನು ಮಾಡದೆ ರೈತ ಇವತ್ತಿನ ದಿವಸ ನಷ್ಟ ಅನುಭವಿಸ್ತಾ ಇದ್ದಾನೆ.
ಹೋ ಹೋ. ಸಮಗ್ರವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ.
ಸಮಗ್ರವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ.
ಹ್ಞೂ.
ಇನ್ನು ರೋಗಗಳ ವಿಚಾರಕ್ಕೆ ಬಂದರೆ ಭತ್ತದಲ್ಲಿ ಪ್ರಮುಖ ರೋಗ ಅಂತಂದರೆ ಬೆಂಕಿ ರೋಗ.
ಪ್ರಮುಖ ರೋಗಗಳಲ್ಲಿ
ಪ್ರಮುಖ ರೋಗ ಎಲ್ಲ ರೋಗಗಳಲ್ಲಿ ನಾವು ನಮ್ಮ ಪ್ರದೇಶದಲ್ಲಿ ನೋಡೋದಾದರೆ ಅತಿ ಮುಖ್ಯವಾದಂಥ ರೋಗ ಬೆಂಕಿ ರೋಗ.
ಬೆಂಕಿ ರೋಗ. ಹಾಂ ಹಾಂ.
ಇದು ಸಾಮಾನ್ಯವಾಗಿ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ, ಬೆಂಕಿ ರೋಗದಿಂದ ಬರ್ತದೆ.
ಬೆಂಕಿ ರೋಗ ಶಿಲೀಂಧ್ರದಿಂದ ಬರುತ್ತೆ. ಹ್ಞೂ ಹ್ಞೂ.
ಆಮೇಲೆ ಇದು ವಿವಿಧ ಹಂತಗಳಲ್ಲಿ ಬರ್ತಾ ಇದೆ. ಈಗ ರೈತರು ಇದನ್ನು ಸ್ವಲ್ಪ ತಿಳ್ಕೋಬೇಕು.
ಹೋ. ಹ್ಞೂ ಹ್ಞೂ.
ಏನಪ್ಪ ಅಂತಂದರೆ ಎಲೆಯ ಮೇಲೆ ಬಂದಾಗ ನಾವು ಬೆಂಕಿ ರೋಗ ಅಂತ ಕರಿತೀವಿ.
ಎಲೆ ಮೇಲೆ ಬಂದಾಗ.
ಎಲೆಯ ಮೇಲೆ, ಇದು ಎಲೆಯ ಮೇಲೆ ಬರ್ಬೋದು, ಕಾಂಡದ ಮೇಲೆ ಬರ್ಬೋದು, ಕುತ್ತಿಗೆ ಮೇಲೆ.
ಹಾಂ. ಹೋ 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 ಹೋ.
ಕುತ್ತಿಗೆ ಮೇಲೆ ಬಂದಾಗ ನೆಕ್ ಬ್ಲಾಸ್ಟ್ ಅಂತ ನಾವು ಕರಿತೀವಿ.
ಹೌದು, ಮೇಲೆ ಕುತ್ತಿಗೆ ಭಾಗ, ತೆನೆಯ ಹಂತದಲ್ಲಿ.
ಕುತ್ತಿಗೆ ಬೆಂಕಿ ರೋಗ, ತೆನೆಯ ಭಾಗ ಅಂದರೆ ತೆನೆಯ ಭಾಗದಲ್ಲಿ ಏನಾದರೂ ಬಂದರೆ ಸಂಪೂರ್ಣವಾಗಿ ತೆನೆ ತಾಲಾಗುತ್ತಾ ತೆನೆ ಬಿದ್ದೋಗುತ್ತೆ, ಅಂದರೆ ಚಂಡಿ ಮುರಿದಂಗೆ ಆಗುತ್ತೆ.
ಹ್ಞೂ. ಬಿದ್ದೋಗ್ತದೆ, ಅದು ಚೆಂಡು ಮುರಿದಂಗೆ ಆಗ್ತದೆ.
ಅಂದರೆ ಇದರಿಂದ ಏನಾಗುತ್ತೆ, ತೀವ್ರವಾದ ಇಳುವರಿ ಕುಂಠಿತವಾಗ್ತದೆ.
ಹ್ಞೂ. ಹೋ ಹೋ ಹೋ.
ಹಾಗಾಗಿ ರೈತರು ಈ ಒಂದು ರೋಗವನ್ನು ಬೇರೆ ವಿವಿಧ ಹಂತಗಳ ಗುರುತಿಸೋದು. ಅಂದರೆ ಸಾಮಾನ್ಯವಾಗಿ ಇದಕ್ಕೆ ಯಾಕಪ್ಪ ಬೆಂಕಿ ರೋಗ ಅಂತ ಹೆಸರಿಟ್ಟು ಅಂತಂದರೆ, ನಾವೇನೋ ಗದ್ದೆಯನ್ನು ದೂರ್ಲಿದ್ದ ನೋಡಿದಾಗ ಎಲೆಯ ಮೇಲೆ ರೋಗ ತೀವ್ರತವಾಗಿದ್ದಾಗ ಆ ಗದ್ದೆಗೆ ಬೆಂಕಿ ಬಿದ್ದ ಹಾಗೆ ಭಾಸವಾಗುತ್ತೆ.
ಹ್ಞೂ.
ಅಂದರೆ ಪ್ರಾರಂಭದ ಹಂತದಲ್ಲಿ ಒಂದು ಸ್ಪಿಂಡಲ್ ಆಕಾರ ಅಂತ ನಾವು ಕರಿತೀವಿ.
ಹೋ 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 ಹೋ. ಹ್ಞೂ.
ಎರಡು ಸ್ಪಿಂಡಲ್ ಆಕಾರದ ಕಂದು ಮಚ್ಚೆಗಳು ಎಲೆಯ ಭಾಗದಲ್ಲಿ, ಮೇಲ್ಭಾಗದಲ್ಲಿ ಸಣ್ಣ ಒಂದು ಮಚ್ಚೆ ಆಕಾರದಲ್ಲಿ ಇದು ರೋಗ ಪ್ರಾರಂಭವಾಗುತ್ತೆ.
ಮೇಲ್ಭಾಗದಲ್ಲಿ. ಹಾಂ. ಹ್ಞೂ.
ಇದು ಸಸಿ ಮಡಿಯಲ್ಲಿ ಸಹ ಶುರುವಾಗ್ಬೋದು, ನಾಟಿ ಮಾಡಿದ ಮೇಲೆ ಶುರುವಾಗ್ಬೋದು, ಈ ವಿವಿಧ ಹಂತಗಳಲ್ಲಿ ಅಂದರೆ ಪ್ರಾರಂಭದಿಂದ ಕೊನೆಯ ಹಾರ್ವೆಸ್ಟ್ ಮಾಡುವವರೆಗೆ ಈ ರೋಗವನ್ನು ನಾವು ನೋಡ್ತೀವಿ.
ಹೋ ಹೋ ಹೋ. ಹ್ಞೂ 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 ಹ್ಞೂ.
ಅಂದರೆ ಪ್ರಾರಂಭದ ಚಿಹ್ನೆ ಆಗಿರುತ್ತೆ ಅಂದರೆ ನಾವು ಸ್ಪಿಂಡಲ್ ಆಕಾರದ ಎರಡು ಮಚ್ಚೆಗಳಂತ ನಾವು ಕರಿತೀವಿ. ಆ ಎರಡು ಮಚ್ಚೆಗಳು ಸ್ಪಿಂಡಲ್ ಆಕಾರ ಆಗಿರ್ತದೆ, ತುದಿ ಚೂಪಾಗಿರುತ್ತೆ, ಕಂದು ಮಿಶ್ರಣವಾಗಿರುತ್ತೆ.
ಹೋ ಹೋ ಹೋ.
ಆಮೇಲೆ ಕಂದು ಮಿಶ್ರಣದ ಜೊತೆಗೆ ಸ್ವಲ್ಪ ಗಾಢ ಕಂದು ಬಣ್ಣದ ಮಾರ್ಜಿನನ್ನು ನಾವು ಮಚ್ಚೆ ಮೇಲೆ ನೋಡ್ತೀವಿ.
ಹ್ಞೂ.
ಇವೆಲ್ಲ ಒಂದಕ್ಕೊಂದು ಸೇರಿಕೊಂಡು ಸಂಪೂರ್ಣ ಎಲೆ ಕಂದು ಬಣ್ಣಕ್ಕೆ ತಿರುಗ್ತದೆ.
ತಿರುಗ್ತದೆ. ಹಾಂ ಹಾಂ ಹಾಂ.
ಒಂದಕ್ಕೊಂದು ಸೇರಿಕೊಂಡು ಆ ಒಂದು ವಾತಾವರಣದಲ್ಲಿ ತೇವಾಂಶ ಇದ್ದರೆ ಮತ್ತು ಉಷ್ಣಾಂಶ ಕಮ್ಮಿ ಇದ್ದರೆ ಅವಾಗೇನಾಗುತ್ತೆ, ರೋಗದ ತೀವ್ರತೆ ಜಾಸ್ತಿಯಾಗಿ ಎಲೆಯ ಭಾಗ ಸಂಪೂರ್ಣವಾಗಿ ಈ ಮಚ್ಚೆಗಳು ಕವರ್ ಆಗುತ್ತೆ.
ಹೋ ಹೋ. ಅಂದರೆ ಇದು ಪ್ರಾರಂಭಿಕ ಹಂತದಿಂದ ಕಟಾವಿನ ಹಂತದವರೆಗೆ ಬ್ಯಾಕ್ಟೀರಿಯಾದಿಂದ ಬರುವಂಥದ್ದು, ಶಿಲೀಂಧ್ರದಿಂದ ಬರೋದು.
ಈ ಕವರ್ ಎಸ್ ಅಲ್ಲ, ಇದು ಶಿಲೀಂಧ್ರದಿಂದ ಬರ್ತದೆ ಬೆಂಕಿ ರೋಗ.
ಹಾಂ
ಬೆಂಕಿ ರೋಗ. ಹಾಗಾಗಿ ಇದು ಎಲೆ ಸಂಪೂರ್ಣವಾಗಿ ಎಲೆ ಮೇಲೆ ಆವರಿಸ್ತದೆ. ಇದರಿಂದ ಏನಾಗುತ್ತೆ ಅಂದರೆ ಒಂಥರ ದೂರ್ಲಿದ್ದ ಗದ್ದೆ ನೋಡಿದಾಗ ಒಂದು ಬೆಂಕಿ ಹತ್ತಿದ ಹಾಗೆ ಕಾಣ್ತದೆ.
ಹೋ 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 ಹೋ.
ಅದಕ್ಕೆ ನಾವು ಇದನ್ನು ಬೆಂಕಿ ರೋಗ ಅಂತ ಹೆಸರಿಟ್ಟಿದ್ದೇವೆ.
ಬೆಂಕಿಯ ಒಂದು ಭಾವನೆ, ಬೆಂಕಿಯ ಒಂದು ಬಣ್ಣದ ಥರದ.
ಭಾವನೆ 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 ಬಣ್ಣದ ಭಾವನೆ ರೈತನಿಗೆ ದೂರ್ಲಿದ್ದು ನೋಡಿದಾಗ ಏನಪ್ಪ ಬೆಂಕಿ ಹತ್ತಿದೇನೋ ಅಥವಾ ಬೆಂಕಿ ಹತ್ತಿ ಸುಟ್ಟ ಹಾಗೆ ಅದು ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಆ ಚಿಹ್ನೆಯಿಂದ ಬ್ರೌನ್ ಕಲರ್ ಚಿಹ್ನೆಗಳು ಒಂದಕ್ಕೊಂದು ಸೇರಿಕೊಂಡು ಎಲೆಯ ಸಂಪೂರ್ಣ ಭಾಗ ಮಚ್ಚೆಗಳಾಗ್ತವೆ.
ಹಾಂ ಹಾಂ
ನಂತರ ಹೀಗೆ ಏನಾದರೂ ರೈತರು ಅದಕ್ಕೆ ಹತೋಟಿ ಮಾಡಲಿಲ್ಲ ಅಂತಂದರೆ ಅದೇನಾಗುತ್ತಂದ್ರೆ ಈ ಎಲೆಯ ಮೇಲಿರ್ತಕ್ಕಂಥ ಸೋಂಕು
ಹೋ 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 ಹೋ.
ಕುತ್ತಿಗೆ ಮೇಲೆ ತೆನೆಯ ಭಾಗ, ಇನ್ನೂ ಕೆಲವು ಕಾಂಡದ ಮೇಲೆ ಸಹ ನಾವು ಮಚ್ಚೆಗಳನ್ನು ನೋಡ್ತೀವಿ.
ಕಾಂಡಕ್ಕೆ. ಇದು ತೀವ್ರತೆ ಹೆಚ್ಚಾದಂಗೆಲ್ಲ ಹೆಚ್ಚಾದ ವ್ಯಾಪಿಸ್ತದೆ.
ಒಚ್ಚಾದ ವ್ಯಾಪಿಸ್ಕೊಂತ ಹೋಗುತ್ತೆ.
ಹ್ಮ್ ಹ್ಮ್.
ಅಲ್ಲದೆ ಈವನ್ ಇವೆಲ್ಲ ಇಂದ ಕೊನೆಯ ಹಂತದಲ್ಲಿ ಕಾಳಿನ ಮೇಲೆ ಸಹ ನಾವು ಈ ರೋಗವನ್ನು ನೋಡ್ತೀವಿ.
ಹೋ ಹೋ ಹೋ.
ಇನ್ನು ಕಾಳಿನ ಮೇಲೆ ಬೆಂಕಿ ರೋಗ ಬಂದರೆ ಏನಾಗುತ್ತೆ ಅಂದರೆ ಇಳುವರಿ ಅಷ್ಟು ಗಣನೀಯವಾಗಿ ಕುಂಠಿತ ಆಗ್ಲಿಕ್ಕೂ, ಆಮೇಲೆ ಮಿಲ್ಲಿಂಗ್ ಮಾಡುವ ಸಂದರ್ಭದಲ್ಲಿ ಭತ್ತದ ಅಕ್ಕಿ ಮಾಡುವ ಸಮಯದಲ್ಲಿ ಅಕ್ಕಿ ನುಚ್ಚಾಗುತ್ತೆ, ಆ ನುಚ್ಚಿನ ಪ್ರಮಾಣ ಜಾಸ್ತಿ ಆಗುತ್ತೆ.
ಹೋ, ಅದನ್ನು ಅಕ್ಕಿ ಮಾಡುವ ಸಂದರ್ಭದಲ್ಲಿ. ಹಾಂ ಹಾಂ ಹಾಂ.
ಹಾಗಾಗಿ ಅದು ಮಾರ್ಕೆಟ್ ವ್ಯಾಲ್ಯೂಯನ್ನು ಕಡಿಮೆ ಮಾಡ್ತದೆ.
ಒಳ್ಳೇದು ಒಳ್ಳೇದು. ಹಾಂ.
ಹಾಗಾಗಿ ರೈತರು ಇದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ.
ಹ್ಞೂ.
ಇದು ಮುಖ್ಯವಾಗಿ ಈ ಬೆಂಕಿ ರೋಗ ನಾವು ಎಲ್ಲ ಸಮಯದಲ್ಲಿ ನೋಡ್ತೀವಿ. ಅಂದರೆ ಮುಂಗಾರಿ ಭತ್ತಕ್ಕೆ ನೋಡ್ತೀವಿ, ಹಿಂಗಾರಿ ಭತ್ತಕ್ಕೆ ನೋಡ್ತೀವಿ, ಇವನು ಬೇಸಿಗೆ ಭತ್ತದಲ್ಲಿ ಸಹ ನಾವು ಸ್ವಲ್ಪ ಪ್ರಮಾಣದಲ್ಲಿ ಬೆಂಕಿ ರೋಗ ಬರೋದು ಸಹಜ.
ಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ರೈತರು ಕೆಲವೊಂದು ಇಲ್ಲಿ ಏನು ನೆನ್ಪಿಡ್ಬೇಕಂತಂದರೆ, ಇನ್ನು ನಮ್ಮ ಭಾಗದ ರೈತರು ಜಾಸ್ತಿ ಸಾರಜನಕವನ್ನು
ಯೂರಿಯಾವನ್ನು. ಹ್ಞೂ
ಗೊಬ್ಬರವನ್ನು ಯೂಸ್ ಮಾಡ್ತಾರೆ. ಆದ್ರೆ ಮಾಡಿ ಅದೇನು ಶಿಫಾರಸು ಮಾಡತಕ್ಕಂಥ ಪ್ರಮಾಣದಲ್ಲಿ ನಾವು ಗೊಬ್ಬರವನ್ನು ಹಾಕೋದ್ರಿಂದ ಏನು ತೊಂದರೆ ಇಲ್ಲ.
ಹ್ಞೂ.
ಆದರೆ ನಮ್ಮ ರೈತರು ಹೆಚ್ಚು ಸಾರಜನಕವನ್ನು ಜಾಸ್ತಿ ಹಾಕಿದಾಗ ಏನಾಗುತ್ತೆ ಅಂತಂದರೆ ಆ ಒಂದು ಎಲೆಯ ಮೃದುತ್ವವನ್ನು ಮಾಡುತ್ತೆ, ಎಲೆ ಮೆತ್ತಗಾಗುತ್ತೆ.
ಹೋ ಹೋ. ಹ್ಞೂ.
ಮೆತ್ತಗಾಗೋದ್ರಿಂದ ಏನಾಗುತ್ತೆ ಅಂದರೆ ಆ ಶಿಲೀಂಧ್ರದ ಸೋಂಕು ಜಾಸ್ತಿ ಹಾಕ್ಯಂತ ಹೋಗುತ್ತೆ.
ಹೋ ಹೋ ಹೋ.
ಹಾಗಾಗಿ ಈ ರೋಗ ನಿರ್ವಹಣೆಯಲ್ಲಿ, ರೋಗ ಕಡಿಮೆ ಮಾಡುವಲ್ಲಿ ಮತ್ತು ಈ ಸಾರಜನಕ ಗೊಬ್ಬರದ ಬಳಕೆ ಭಾಳ ಪ್ರಮುಖ ವಹಿಸ್ತದೆ. ಹಾಗಾಗಿ
ಶಿಫಾರಸು ಮಾಡೋಕ್ಕಿಂತ ಗೇರ್ ಜಾಸ್ತಿ ಹೋಗಬಾರ್ದು. ಹ್ಞೂ ಹ್ಞೂ ಹ್ಞೂ.
ಈ ಜಾಸ್ತಿ ಯಾಕಂದ್ರೆ ನಮ್ಮ ರೈತರು ಬರೀ ಯೂರಿಯಾನೇ ಹಾಕ್ತಾರೆ, ಹಸಿರು ಕಾಣಲಿ ಅಥವಾ ಎತ್ತರ ಬೆಳೀಲಿ ಅನ್ನುವ ಒಂದು ಉದ್ದೇಶದಿಂದ ಅದು ಬೇಕಾಗಿಲ್ಲ.
ಹೋ.
ಹಾಗಾಗಿ ರೈತರು ಬೆಂಕಿ ರೋಗ ನಿರ್ವಹಣೆ ಮಾಡುವಲ್ಲಿ ಈ ಗೊಬ್ಬರಗಳ, ಅದರಲ್ಲಿ ಮುಖ್ಯವಾಗಿ ಸಾರಜನಕ ಗೊಬ್ಬರದ ಒಂದು ಪ್ರಾಮುಖ್ಯತೆ ಬಹಳ ಇದೆ. ಶಿಫಾರಸು ಏನು ಮಾಡಿದೆ ಅದರಷ್ಟು ಹಾಕಿ. ಅದಲ್ಲದೆ ಈ ಜಿಂಕ್ ಸಲ್ಫೇಟನ್ನ ಎರಡು ಬೆಳೆಗೆ ನಾವು ಸಾಮಾನ್ಯವಾಗಿ ರೆಕಮೆಂಡ್ ಏನು ಮಾಡ್ತೇವೆ ಅಂದರೆ ಎರಡು ಬೆಳೆ ತಕ್ಕಂಡುಗಳೇ ಜಿಂಕನ್ನು 10ರಿಂದ 15 kg zinc ಪ್ರತಿ ಎಕರೆಗೆ ನಾವು ಶಿಫಾರಸು ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ.
ಆ ಪ್ರಮಾಣ ಹಾಕೋದ್ರಿಂದ, ಅಂದರೆ ಇಲ್ಲಿ ಜಿಂಕಿನ ಬಗ್ಗೆ ನಾನು ಯಾಕೆ ಇಲ್ಲಿ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ಅಂತಂದರೆ, ಈ ರೋಗ ನಿರೋಧಕತೆಯನ್ನು ಕೊಡ್ತದೆ ಬೆಳೆಗೆ ಜಿಂಕ್ ಸಲ್ಫೇಟ್ ಹಾಕೋದ್ರಿಂದ ಆ ಸೆಲ್ಲಿನ ಎಲೆಗಳ ಥಿಕ್ನೆಸ್ ಹಾರ್ಡಾಗುತ್ತೆ, ಇಲ್ಲಿ ಸೋಂಕಿನ ಪ್ರಮಾಣವನ್ನು ತಗ್ಗಿಸ್ತದೆ.
ಜಿಂಕು. ಹ್ಞೂ
ಹಾಗಾಗಿ ರೈತರು ಸ್ವಲ್ಪ ಇದ್ರ ಬಗ್ಗೆ ಗಮನ ಕೊಡಬೇಕಾಗುತ್ತೆ.
ಹ್ಞೂ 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 ಹ್ಞೂ.
ಇದು ಈ ಬೆಂಕಿ ರೋಗ ಸಾಮಾನ್ಯವಾಗಿ ಯಾವ ಥರ ಪ್ರಸಾರವಾಗುತ್ತೆ ಅಂತಂದರೆ, ಇದು ಬೀಜದ ಮುಖಾಂತರ, ಬೀಜ ಹೊರಮೈ ಇರುತ್ತೆ.
ಹೋ.
ಹಾಗಾಗಿ ಬೀಜ ನಾವು ಸೆಲೆಕ್ಟ್ ಮಾಡಬೇಕಾದಾಗ ಭಾಳ ಎಚ್ಚರಿಕೆ ವಹಿಸ್ಬೇಕು. ಅಂದರೆ ಬೆಂಕಿ ರೋಗ ಇಲ್ಲದ ಪ್ರದೇಶಗಳಿಂದ ಬೀಜವನ್ನು ಆಯ್ಕೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.